ಹಲೋ ಫ್ರೆಂಡ್ಸ್, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋಕ್ಕಿಂತ ಮುಂಚೆ ಸೇವ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದಂತೂ ಮರಿಬೇಡಿ. ಕನಕಪುರದಲ್ಲಿ ಯಾವುದಾದ್ರೂ ರೆಸಾರ್ಟ್ಗೆ ಹೋಗಿ ವೀಕೆಂಡ್ನ ಎಂಜಾಯ್ ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ಸಿಕ್ಕಿದ್ದೇ ಈ ಆಮೆಗುಂಡಿ ರೆಸಾರ್ಟ್. ಇದು ಕನಕಪುರದಿಂದ ಬರೀ ಆರು ಕಿಲೋಮೀಟರ್ ಅಷ್ಟೇ ದೂರ ಇರೋದು. ನೇಮ್ ಇರೋ ಹಾಗೇನೆ ತುಂಬ ಯುನೀಕ್ ಆಗಿದೆ ಈ ಆಮೆಗುಂಡಿ ರೆಸಾರ್ಟ್. ನಾವು ಎಂಟ್ರಿ ಕೊಟ್ಟ ತಕ್ಷಣ ಆಂಬಿಯನ್ಸ್ ನೋಡಿ ಕಳೆದೋಗ್ಬಿಟ್ವಿ, ಅಷ್ಟು ಸಖತ್ತಾಗಿತ್ತು. ರಿಸೆಪ್ಷನಲ್ಲಿ ಹೋಗಿ ಫಾರ್ಮ್ ಫಿಲ್ ಮಾಡಿ ಬ್ಯಾಂಡ್ ಹಾಕಿಸ್ಕೊಂಡು ಡೈರೆಕ್ಟಾಗಿ ನಾವು ಹೋಗಿದ್ದೆ ರೂಮ್ಗೆ. ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಹೋಗಿದ್ದು ಅಡ್ವೆಂಚರ್ ಗೇಮ್ನ ಆಡೋಕೆ. ಇಲ್ಲಿ ಅಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವು. ಹಾಗೆ ಇಂಡೋರ್ ಗೇಮ್ ಕೂಡ ಆಡಿಕೊಂಡು ಲಂಚ್ಗೆ ಅಂತ ಬಂದ್ವು. ಡೈನಿಂಗ್ ಏರಿಯಾ ಎಷ್ಟು ಚೆನ್ನಾಗಿ ಮತ್ತು ಎಷ್ಟು ಕ್ಲೀನ್ ನೀಟಾಗಿ ಮೇಂಟೈನ್ ಮಾಡಿದ್ರು ಅಂದರೆ ತುಂಬ ಸಖತ್ತಾಗಿ ಮೇಂಟೈನ್ ಮಾಡಿದರು. ಹಾಗೆ ಲಂಚಲ್ಲಿ ಕೇಳೋ ಮಾತೇ ಇಲ್ಲ, ವೆಜ್ ನಾನ್ ವೆಜ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ ಆಗಿದ್ದು ಈ ಹಲ್ವಾ, ಯಾಕಂದರೆ ತುಂಬ ಡಿಫ್ರೆಂಟ್ ಮತ್ತು ಸಖತ್ತಾಗಿತ್ತು. ಲಂಚ್ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ಬೋಟಿಂಗ್, ಜಿಪ್ಲೈನ್, ಸೈಕ್ಲಿಂಗ್ ಅಂತ ಹೇಳಿ. ಅದಾದಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಬಂದು ಆಟ ಆಡಿಕೊಂಡು ಮಿಸ್ಟ್ ಡ್ಯಾನ್ಸಿಗೆ ಬಂದ್ವು. ಮಿಸ್ಟ್ ಡ್ಯಾನ್ಸಲ್ಲೇ ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ನಾನಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ. ಹಾಗೆ ಕೊನೆಯದಾಗಿ ಹೈ ಟೀ ಸೆಕ್ಷನಲ್ಲಿ ಟೀ, ಕಾಫಿ, ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಹೊರಟ್ವಿ. ಇಲ್ಲಿ ಪ್ಯಾಕೇಜ್ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದರೆ ನಾನು ಕೆಳಗಡೆ ಅವ್ರ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಅವರ ಡೀಟೇಲ್ಸ್ನ ಎಂಟ್ರಿ ಮಾಡಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ ತೊಗೊಂಡು ನೀವು ಬಂದು ವೀಕೆಂಡ್ನ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡು ಚಿಲ್ ಔಟ್ ಆಗಿ ಹೋಗಿ ಅಂತ ನಾನು ಹೇಳ್ತೀನಿ. ಬಾಯ್ ಬಾಯ್.